Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಕಟಿಂಗ್ನ ತೋರಿಸ್ತಿದ್ದೀನಿ. ಎಷ್ಟು ಜನ ಈ ವಿಡಿಯೋನ ನೋಡ್ತೀರಾ ಅದ್ರ ಮೇಲೆ ಡಿಪೆಂಡಾಗಿ ನಾನು ಕೂಡ ವಿಡಿಯೋ ಮಾಡಾಕ್ತೀನಿ. ಏಕೆಂದರೆ ತುಂಬ ಜನ ಕೇಳ್ತಿದ್ದೀರಾ, ತುಂಬ ಚೆನ್ನಾಗಿ ಬ್ಲೌಸ್ ಸ್ಟಿಚ್ ಮಾಡಿದ್ದೀರಾ, ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ, ನಾವು ಕಲ್ತ್ಕೋತೀವಿ, ವೀಡಿಯೋಸ್ನ ಹಾಕಿ ಅಂತ ಕೇಳ್ತೀರಾ. ಅದಕ್ಕೋಸ್ಕರ ಇವತ್ತು ಒಂದು ವಿಡಿಯೋನ ಮಾಡಿ ಹಾಕ್ತಿದ್ದೀನಿ. ಬ್ಲೌಸ್ ಕಟಿಂಗು ಎರಡು ಬ್ಲೌಸ್ ಕಟಿಂಗ್ನ ಒಟ್ಟಿಗೆ ಮಾಡ್ತಿದ್ದೀನಿ. ಒಂದು ವರ್ಕ್ ಮಾಡಿರುವಂಥ ಪೀಸು, ಇನ್ನೊಂದು ವರ್ಕ್ ಮಾಡದೇ ಇರುವಂಥ ಪೀಸು. ಎರಡನ್ನೂ ಕೂಡ ಬೋಟ್ ನೆಕ್ ಸ್ಟಿಚ್ ಮಾಡೋಣ ಅಂತ ನಾನು ಕಟಿಂಗ್ ಮಾಡ್ತಿದ್ದೀನಿ. ಇದು ಸ್ಟಿಚಿಂಗ್ ವಿಡಿಯೋನ, ಸ್ಟಿಚಿಂಗ್ ಆಗಿರುವ ಬ್ಲೌಸ್ ಯಾವ ರೀತಿ ಸ್ಟಿಚಿಂಗ್ ಆಗಿದೆ ಅಂತ ವಿಡಿಯೋನ ಹಾಕಿದ್ದೀನಿ. ಹೋದ ವಿಡಿಯೋದಲ್ಲಿ ಇದ್ರ ಡಿಸೈನ್ಸ್ ಎಲ್ಲ ಇದೆ, ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ನೋಡಿ ಬೇಕಾದರೆ ನೀವು. ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಕಸ್ಟಮರ್ ತೊಗೊಂಡೋಗಿದ್ದಾರೆ, ಅದು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಕಸ್ಟಮರು. ಎಲ್ ಒಂದು ನಾಲ್ಕೈದು ಬ್ಲೌಸ್ಗಳನ್ನ ಇವರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಎಲ್ಲ ಡಿಸೈನು ಚೆನ್ನಾಗಿದೆ ಮತ್ತು ಮೆಜರ್ಮೆಂಟು ಕೂಡ ಕರೆಕ್ಟಾಗಿದೆ ಅಂತ ಹೇಳಿದ್ರು. ಇವಾಗ ನೋಡಿ, ಲೈನಿಂಗ್ನ ನೀಟಾಗಿ ಎರಡು ಕಲರ್ ಲೈನಿಂಗ್ನ ತೊಗೊಂಡು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೋತಿದ್ದೀನಿ. ಒಂದು ಒಂದು ವರ್ಕ್ ಮಾಡಿರುವಂಥದ್ದು, ಒಂದು ವರ್ಕ್ ಮಾಡದಿರುವಂಥದ್ದು, ಎರಡು ಪೀಸ್ನ ಒಟ್ಟಿಗೆ ಕಟ್ ಮಾಡ್ತಿದ್ದೀನಿ. ಈ ರೀತಿ ಬ್ಯಾಕ್ ಲೆಂತ್ನ ಇಟ್ಕೊಂಡು ಮಾರ್ಕ್ ಮಾಡ್ಕೋತಿದ್ದೀನಿ. ಬ್ಲೌಸ್ನ ನೀಟಾಗಿ ಇಟ್ಕೋಬೇಕು. ನೀಟಾಗಿ ಇಟ್ಕೊಂಡು ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡ್ಕೋತಿದ್ದೀನಿ. ನೀಟಾಗಿ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಬೋಟ್ ನೆಕ್ ಆಗಿರೋದ್ರಿಂದ ಮೂರುವರೆ, ಮೂರು ಮುಕ್ಕಾಲು, ನಾಲ್ಕು ಈ ರೀತಿಯಾಗಿ ನಾನು ಇಟ್ಕೋತೀನಿ. ಇದಕ್ಕೆ ಎರಡೂ ಬ್ಲೌಸಿಗೆ ನಾನು ದಾರಾನ ಕೊಡೋದ್ರಿಂದ ಮೂರುವರೆಗೆ ಇಟ್ಕೋತಿದ್ದೀನಿ. ಎರಡೂ ಬ್ಲೌಸಿಗೂ ನಾನು ದಾರಾನ ಕೊಡ್ತೀನಿ. ಬೋಟ್ ನೆಕ್ ಸ್ಟಿಚ್ ಮಾಡಿದ್ರೂ ಕೂಡ ಎರಡಕ್ಕೂ ದಾರಾನ ಕೊಡ್ತೀನಿ. ಹಾಗಾಗಿ ಮೂರುವರೆ ಇಟ್ಕೊಂಡಿದ್ದೀನಿ. ಇದನ್ನು ಮೂರು ಇಟ್ಕೊಂಡಿದ್ದೀನಿ, ಅರ್ಧ ಇಂಚು ಹೊಲಿಗೆಗೆ ಅಂತ ಇಟ್ಕೊಂಡಿದ್ದೀನಿ. ಮೂರು ಶೋಲ್ಡರ್ ಬಿಡ್ತು ಮೂರು ಇಟ್ಕೊಂಡಿದ್ದೀನಿ, ಒಂದು ಹಾಫ್ ಇಂಚು ಹೊಲಿಗೆಗೆ ಅಂತ, ಹೊಲಿಗೆಗೆ ಹೋಗುತ್ತಲ್ಲ ಅದಕ್ಕೋಸ್ಕರ ಮೂರುವರೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಸುತ್ತಳತೆ ಎಷ್ಟಿದೆ ಅಂತ ಬ್ಲೌಸ್ನ ತಗೊಂಡು ಚೆಕ್ ಮಾಡ್ಕೋತೀನಿ ಒಂದು ಸಲ ಕರೆಕ್ಟಾಗಿ. ನೋಡಿ, ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ನೋಡಿ, ಆ ರೀತಿ ಇಟ್ಕೊಂಡು ಹತ್ತುವರೆ ಬರುತ್ತೆ. ಹತ್ತುವರೆಗೆ ನೀಟಾಗಿ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಒಂದು ಕಡೆ ಎಲ್ಲ ಎರಡು ಕಡೆ ಮಾರ್ಕ್ ಮಾಡಿಕೊಂಡು ಸ್ಕೇಲಲ್ಲಿ ಗೆರೆ ಹಾಕೋ ಹಾಕೋತೀನಿ. ಸ್ಕೇಲಲ್ಲಿ ಗೆರೆ ಹಾಕೋಬೇಕಾದ್ರೂ ಕೂಡ ಕೆಲವೊಂದು ಸಲ ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದು ಸಲ ಇಲ್ಲ ಎರಡು ಸಲ, ಒಂದು ತಾವು ಇಲ್ಲಾಂದರೆ ಇನ್ನೊಂದು ತಾವು ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಎರಡು ಕಡೆ ಮೂರು ಕಡೆ ಮಾರ್ಕ್ ಮಾಡ್ಕೊಂಡು ಗೆರೆ ಹಾಕೋದ್ರಿಂದ ಹೆಚ್ಚು ಕಮ್ಮಿ ಬರಲ್ಲ. ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಇವಾಗ ಕೆಳಗಡೆಯಿಂದ ಇಟ್ಕೊಂಡು ಶೋಲ್ಡರ್ ಪಾಯಿಂಟ್ನ ಸಾರಿ ಆರ್ಮೋಲ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಹಾಫ್ ಇಂಚ್ ಏನು ಇಟ್ಕೊಂಡಿದ್ದೀನಿ ಅದನ್ನು ಬಿಟ್ಟು ಹಾಫ್ ಇಂಚನ್ನು ಬಿಟ್ಟು ಇಟ್ಕೊಂಡು ಬ್ಲೌಸ್ನ ನಾನು ಆರ್ಮೋಲ್ ಡೌನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಆರ್ಮೋಲ್ ಡೌನ್ ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ಶೇಪ್ನ ಕೊಟ್ಕೊಂಡೆ, ನೀಟಾಗಿ ಶೇಪ್ನ ಕೊಟ್ಕೊಂಡಿದ್ದೀನಿ. ಮೊದಲಿಗೆ ಬ್ಲೌಸ್ನ ತಗೊಂಡು ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ, ಕರೆಕ್ಟಾಗಿದೆಯಾ ಅಂತ ನೀಟಾಗಿ ಇಟ್ಕೋಬೇಕು. ಟೇಪ್ನು ಕೂಡ ನಾವು ನೀಟಾಗಿ ಬಳಸಿ ಇಟ್ಕೋಬೇಕಾಗತ್ತೆ. ಈ ರೀತಿ ಚೆಕ್ ಮಾಡುವಾಗ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ನೋಡಿಕೊಂಡು ನೀವು ಇದು ಮಾಡಬೇಕಾಗತ್ತೆ. ಇವಾಗ ನಾನು ಆದಷ್ಟು ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನೇ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ನಾನು ಒಂದು ಹಾಫ್ ಇಂಚಿಗೆ ಹೊಲಿಗೆನ ಎಕ್ಸ್ಟ್ರಾ ಬಿಟ್ಕೋತೀನಿ. ಅದಕ್ಕೋಸ್ಕರ ಇವಾಗ ಆರ್ಮೋಲ್ ಎಷ್ಟಿದೆ ಅಷ್ಟನ್ನು ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಸರಿಯಾಗಿ ಗೆರೆನ ಹಾಕ್ಕೊಂಡಿಲ್ಲ ಅನ್ನಿಸ್ತು, ಮೇಲ್ಗಡೆ ಸ್ವಲ್ಪ ಕಡಿಮೆ ಬಂತು. ಅದಕ್ಕೋಸ್ಕರ ನೀಟಾಗಿ ಟೇಪಲ್ಲಿ ಇನ್ನೊಂದು ಸಲ ಲೆಂತೆಲ್ಲ ಅಳತೆ ಮಾಡಿ ನೋಡಿಕೊಂಡು ಇವಾಗ ನೀಟಾಗಿ ಎಕ್ಸ್ಟ್ರಾ ಒಂದು ಗೆರೆನೂ ಕೂಡ ಹಾಕ್ಕೊಂಡೆ. ಹಾಫ್ ಇಂಚು ಹೊಲಿಗೆಗೆ ಅಂತ ಎಕ್ಸ್ಟ್ರಾ ಒಂದು ಗೆರೆನ ಹಾಕ್ಕೊಂಡು ಇವಾಗ ಮೊದಲಿಗೆ ನೀಟಾಗಿ ತಿರ್ಗಾ ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ. ಇವಾಗ ಕರೆಕ್ಟಾಗಿ ಬಂತು. ಇವಾಗ ಕರೆಕ್ಟಾಗಿ ಬಂದಿರೋದ್ರಿಂದ ಇನ್ನೊಂದು ಸಲ ಚೆಕ್ ಮಾಡ್ತಿದ್ದೀನಿ. ಆದಷ್ಟು ಈ ರೀತಿ ಎಲ್ಲ ಚೆಕ್ ಮಾಡಬೇಕಾದ್ರೆ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಬೇಕಾಗತ್ತೆ. ನಾವು ಈ ರೀತಿಯಾಗಿ ಚೆಕ್ ಮಾಡ್ತಿದ್ದೀನಿ, ನೀಟಾಗಿ ಬಂದಿದೆಯಾ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೊತಿದ್ದೀನಿ. ಬ್ಲೌಸಲ್ಲಿ ಏನಿದೆ ಅದು ಕರೆಕ್ಟಾಗಿ ಬಂತು. ಮೇಲ್ಗಡೆ ನಾನು ಹೊಲಿಗೆಗೆ ಬಿಟ್ಕೊಂಡಿರೋದ್ರಿಂದ ಎಷ್ಟಿದೆ ಅಷ್ಟನ್ನೇ ಇಟ್ಕೋತೀನಿ ಆರ್ಮೋಲ್ ರೌಂಡನ್ನ. ಇವಾಗ ನಾನು ಇದು ಒಂದು ವರ್ಕ್ ಬ್ಲೌಸು, ಒಂದು ಹಾಗೆಯೇ ಡಿಸೈನ್ ಬ್ಲೌಸ್ ಡಿಸೈನ್ ಮಾಡ್ತೀನಿ. ಅದನ್ನು ಕೂಡ ಡಿಸೈನ್ ಮಾಡಿದ್ದೀನಿ, ಪೈಪಿಂಗ್ ಡಿಸೈನ್ ಮಾಡಿದ್ದೀನಿ ನೋಡಿ, ಹೋದ ವೀಡಿಯೋದಲ್ಲಿದೆ. ಇವಾಗ ಆ ರೀತಿ ಮಾಡಿರೋದ್ರಿಂದ ನೆಕ್ನ ಕಟ್ ಮಾಡಲ್ಲ, ಎರಡನ್ನೂ ಒಂದೊಂದು ಒಂದೊಂದು ರೀತಿ ಸ್ಟಿಚ್ ಮಾಡೋದ್ರಿಂದ ನೆಕ್ನ ಕಟ್ಟಿಂಗ್ ಮಾಡಲ್ಲ, ಹಾಗೆಯೇ ಕಟ್ಟಿಂಗ್ ಮಾಡ್ಕೋತಿದ್ದೀನಿ. ಇವಾಗ ನೋಡಿ, ಇದನ್ನು ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ದೀನಲ್ಲ ಅದು, ಮತ್ತು ಡೀಪ್ ಮಾರ್ಕ್ ಮಾಡಿರೋದು ಎಲ್ಲದನ್ನು ಕೂಡ ನೀಟಾಗಿ ಪಾಯಿಂಟ್ ಮಾಡಿಕೊಂಡು ಚುಟ್ಕನ ಹೊಡ್ಕೋತಿದ್ದೀನಿ. ಚುಟ್ಕನ ಹೊಡ್ಕೊಂಡು ಇವಾಗ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಯಿತು. ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟ್ಟಿಂಗ್ ಮಾಡ್ತೀನಿ. ನೆಕ್ನ ನಾನು ಎರಡಕ್ಕೂ ಕೂಡ ಕಟ್ ಮಾಡ್ಕೋತಿಲ್ಲ, ಸ್ಟಿಚಿಂಗ್ ಮಾಡಬೇಕಾದ್ರೆ ಕಟ್ಟಿಂಗ್ ಮಾಡ್ಕೋತೀನಿ. ನೆಕ್ಕು ವಿಡ್ತು ಲೆಂತೆಲ್ಲ ಆವಾಗ ಕಟ್ಟಿಂಗ್ ಮಾಡ್ಕೋತೀನಿ. ಏಕೆಂದರೆ ನಾನು ಡಿಸೈನ್ ಮಾಡೋದ್ರಿಂದ ಯಾವ ರೀತಿ ಡಿಸೈನ್ ಮಾಡ್ತೀನೋ ಆಮೇಲೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪ್ನ ನಾನು ಕಟ್ ಮಾಡ್ಕೋತೀನಿ. ನಾನು ಈ ಮೂರು ನಾಲ್ಕು ಬ್ಲೌಸ್ಗಳಿದ್ದಾಗ ಈ ರೀತಿಯಾಗಿ ಎಲ್ಲದನ್ನು ಒಟ್ಟಿಗೆ ಕಟ್ ಮಾಡಿಬಿಟ್ಟು ಆಮೇಲೆ ನನಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿ ಶೇಪ್ಗಳನ್ನ ಕೊಟ್ಕೋತೀನಿ. ನೀವು ಕೂಡ ಈ ರೀತಿ ಮೂರು ನಾಲ್ಕು ಬ್ಲೌಸು ಒಟ್ಟಿಗೆ ಕಟ್ ಮಾಡ್ಕೋಬೋದು. ಹೊಸ್ದಾಗಿ ಕಲಿತಿರೋರು ಇರ್ಬೋದು, ಇವಾಗ ನಮ್ಗೆ ಈ ಥರ ಎಲ್ಲ ಗೊತ್ತಿರಲ್ಲ. ಕೆಲವೊಬ್ಬರಿಗೆ ಹೊಸ್ದಾಗಿ ಕಲಿತಿಲ್ಲ ಅಂದ್ರೂ ಕೂಡ ಒಂದೊಂದು ಬ್ಲೌಸು ಒಂದೊಂದೇ ಸಲ ಕಟ್ ಮಾಡ್ತಿರ್ತೀರ, ಅವರಿಗೆಲ್ಲ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ನೀಟಾಗಿ ಇಟ್ಕೊಂಡು ಎರಡು ಪೀಸ್ ಆಗಿರೋದ್ರಿಂದ ಸ್ವಲ್ಪ ಏರುಪೇರಿದೆ ಅಂತ ಅನ್ನಿಸ್ತು. ಒಂದು ಇಂಚಷ್ಟು ಬಟ್ಟೆನ ಬಿಟ್ಟಿದ್ದೀನಿ ನೋಡಿ ಫ್ರಂಟ್ ಸೈಡಲ್ಲಿ, ಅಷ್ಟನ್ನು ಬಿಟ್ಟು ಇಟ್ಕೊಂಡಿದ್ದೀನಿ. ಅಷ್ಟನ್ನು ಬಿಟ್ಟು ಇಟ್ಕೊಂಡು ಕೆಳಗಡೆಗೆ ನಾನು ಎರಡು ಇಂಚಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ಇಂಚಷ್ಟು ಮಾರ್ಕ್ ಮಾಡಿಕೊಂಡು ಇವಾಗ ಕಟ್ ಮಾಡಿಬಿಡ್ತೀನಿ ನೋಡಿ. ಎರಡು ಇಂಚಷ್ಟು ಬಿಟ್ಕೊಂಡಿದ್ದೀನಿ. ಬಿಟ್ಕೊಂಡು ಇವಾಗ ನೀಟಾಗಿ ಕಟ್ ಮಾಡಿಬಿಡ್ತೀನಿ. ನೀಟಾಗಿ ಕಟ್ ಮಾಡಿಬಿಟ್ಟು ಇವಾಗ ನಾನು ಏನಿದೆ ಆರ್ಮೋಲ್ ರೌಂಡ್ ಏನಿದೆ ಅದೇ ಸೇಮ್ ಕಟ್ ಮಾಡ್ಕೋತಿದ್ದೀನಿ ನೀಟಾಗಿ. ಬ್ಯಾಕ್ ಏನಿದೆ ಫ್ರಂಟು ಕೂಡ ಆರ್ಮೋಲ್ ಶೇಪ್ ಅದೇ ರೀತಿ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಇದು ಪೀಸು ಸ್ವಲ್ಪ ಹೆಚ್ಚು ಕಮ್ಮಿ ಇತ್ತು, ಅದಕ್ಕೋಸ್ಕರ ಈ ರೀತಿ ಎಕ್ಸ್ಟ್ರಾ ಮುಂದೆ ಬಿಟ್ಟಿದ್ದೆ. ಇವಾಗ ಇದನ್ನು ಕೂಡ ನೀಟಾಗಿ ಕಟ್ ಮಾಡಿಕೊಂಡು ಡೀಪ್ ಲೆಂತ್ ಎಲ್ಲ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ಚುಟ್ಕನೆಲ್ಲ ಹೊಡ್ಕೊಂಡು ನೋಡಿ, ಇವಾಗ ನಾನು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ಎರಡು ಇಂಚಿಗೆ ಇಟ್ಕೋತೀನಿ. ಎರಡು ಇಂಚಿಗೆ ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ಹಾಫ್ ಇಂಚ್ ಏನು ಬಿಟ್ಟಿದ್ದೀನಿ ಅದನ್ನು ಬಿಟ್ಟು ಎರಡು ಇಂಚಿಗೆ ಇಟ್ಕೋತೀನಿ ಯಾವಾಗಲೂ ಕೂಡ. ಈ ರೀತಿ ಇಟ್ಕೊಂಡು ನೆಕ್ಕದು ಬ್ಲೌಸ್ದು ನೆಕ್ ಲೆಂತ್ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ ನೀಟಾಗಿ.
ನೋಡಿ, ಈ ರೀತಿ ಇಟ್ಕೊಂಡು ಲೆಂತನ್ನು ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕು. ಅದನ್ನು ಕೂಡ ಚೆಕ್ ಮಾಡಿಕೊಂಡು ಈ ರೀತಿ ನೋಡಿ, ಈ ರೀತಿ ಲೆಂತ್ನ ಇಟ್ಕೋತೀನಿ. ಫ್ರಂಟ್ ಲೆಂತ್ನ ಈ ರೀತಿ ಇಟ್ಕೊಂಡು ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಟ್ಕೋತೀನಿ. ಎರಡೂ ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಅಂತ ಬಿಟ್ಕೊಂಡು ಉಕ್ಸ್ ಪಟ್ಟಿನೂ ಕೂಡ ನೀಟಾಗಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊಲಿಗೆಗೆ ಅಂತ ಬಿಟ್ಟು ಈ ರೀತಿಯಾಗಿ ಶೇಪ್ನ ಕೊಟ್ಕೋತಿದ್ದೀನಿ. ನೋಡಿ, ಈ ರೀತಿ ಶೇಪ್ ಕೊಟ್ಕೊಂಡು ಕಟ್ಟಿಂಗ್ ಮಾಡ್ಕೊಡ್ತೀನಿ. ಇದನ್ನು ಕೂಡ ಅಷ್ಟೇ, ನಾನು ಫ್ರಂಟು ಡೀಪ್ನು ಕೂಡ ಕಟ್ಟಿಂಗ್ ಮಾಡಲ್ಲ. ಎರಡು ಬ್ಲೌಸನ್ನು ನಾನು ಸ್ಟಿಚ್ ಮಾಡಬೇಕಾದ್ರೆ ಕಟ್ಟಿಂಗ್ ಮಾಡ್ಕೋತೀನಿ. ಒಂದು ಬ್ಲೌಸ್ನ ಒಂದು ಮಾಮೂಲಿ ವರ್ಕ್ ಬ್ಲೌಸಿಗೆ ಯಾವಾಗಲೂ ಕೂಡ ನೆಕ್ನ ಕಟ್ ಮಾಡೋ ಹಾಗೇನಿಲ್ಲ, ಅದು ಸ್ಟಿಚ್ ಆದಮೇಲೆ ಕಟ್ಟಿಂಗ್ ಮಾಡ್ಕೋಬೇಕು. ಡಿಸೈನ್ ಯಾವ ರೀತಿ ಮಾಡ್ತೀನಿ ಅದ್ರ ಮೇಲೆ ಡಿಪೆಂಡಾಗಿ ನೆಕ್ನ ಕಟ್ ಮಾಡ್ಕೋತೀನಿ. ಈ ರೀತಿಯಾಗಿ ಚೆಸ್ಟ್ ಮಾರ್ಕ್ನ ಮಾರ್ಕ್ ಮಾರ್ಕ್ ಮಾಡ್ಕೋತಿದ್ದೀನಿ. ಈ ರೀತಿಯಾಗಿ ಪಾಯಿಂಟ್ನೆಲ್ಲ ಮಾರ್ಕ್ ಮಾಡಿಕೊಂಡು ಆದಷ್ಟು ತುಂಬ ವೀಡಿಯೋದಲ್ಲಿ ಈ ರೀತಿಯೆಲ್ಲ ಯಾವ ರೀತಿ ಮಾರ್ಕ್ ಮಾಡ್ಕೋಬೋದು, ಅಳತೆ ಬ್ಲೌಸ್ನೇ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕಾ ಇಲ್ಲ ಇಷ್ಟಿಷ್ಟು ಇಂಚು ಅಂತ ಮಾರ್ಕ್ ಮಾಡ್ಕೋಬೇಕಾ, ಆ ರೀತಿ ಎಲ್ಲ ವೀಡಿಯೋ ಮಾಡಿದ್ದೀನಿ, ತುಂಬ ವೀಡಿಯೋಸಲ್ಲಿದೆ. ಅದಕ್ಕೋಸ್ಕರ ಈಗ ನಾರ್ಮಲಾಗಿ ಹಾಗೇ ಸುಮ್ಮನೆ ಮಾರ್ಕ್ ಮಾಡಿಕೊಂಡೆ. ಇವಾಗ ಬಾಕ್ಸ್ ಪಟ್ಟಿನ ಕಟ್ ಮಾಡ್ತೀನಿ. ಕೆಲವೊಂದು ಬೆಲ್ಟ್ ಪಟ್ಟಿ ಅಂತೀರ, ಕೆಲವೊಂದು ಕಡೆ ಬಾಕ್ಸ್ ಪಟ್ಟಿ ಅಂತೀರ. ಇವಾಗ ನಾನು ಬಾಕ್ಸ್ ಪಟ್ಟಿನ ಕಟ್ ಮಾಡ್ತೀನಿ. ಆದಷ್ಟು ನಾನು ಒಂದು ಸೈಡು ಮೂರುವರೆ, ಒಂದು ಸೈಡು ಮೂರು ಈ ರೀತಿಯಾಗಿ ಇಟ್ಕೋತೀನಿ. ನಿಮಗೆ ಬೇಕು ಅಂದರೆ ಈ ರೀತಿ ಬ್ಲೌಸಲ್ಲಿ ಕೂಡ ಇಟ್ಕೋಬೋದು. ನೋಡಿ, ಮೂರಿದೆ, ಇದೊಂದು ಎರಡೂವರೆ ಇದೆ. ಒಂದು half inch half inch extra ಹೊಲಿಗೆಗೆ ಅಂತ ಮಾರ್ಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ ನೀವು. ಇವಾಗ ಈ ರೀತಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಇದನ್ನು ಕಟ್ ಮಾಡ್ಕೋತೀನಿ. ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನು ನೋಡಿ ಕೂಡ ನೀವು ಮಾರ್ಕ್ ಮಾಡ್ಕೋಬೋದು. ಅದಕ್ಕೆ ಒಂದು ಮುಕ್ಕಾಲು ಇಂಚಷ್ಟು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ, ಈ ರೀತಿ ಇಟ್ಕೊಂಡು ಇದನ್ನು ಕೂಡ ಉದ್ದನೂ ಕೂಡ ಕಟ್ ಮಾಡಿಬಿಟ್ಟೆ ನೀಟಾಗಿ. ಈ ರೀತಿ ಕಟ್ ಮಾಡಾದಮೇಲೆ ಇವಾಗ ಸ್ಲೀವ್ಸ್ನ ಕಟ್ ಮಾಡ್ತೀನಿ. ಈ ಕಸ್ಟಮರು ನನಗೆ ರೆಗ್ಯುಲರ್ ಕಸ್ಟಮರು, ಒಂದು ನಾಲ್ಕೈದು ಬ್ಲೌಸ್ಗಳನ್ನ ಕೊಟ್ಟಿದ್ರು, ಒಟ್ಟಿಗೆ ಸ್ಟಿಚ್ ಮಾಡಿದ್ದೀನಿ. ಡಿಸೈನ್ ವೀಡಿಯೋನೂ ಕೂಡ ಹಾಕಿದ್ದೀನಿ, ಎಲ್ಲದು ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅಂತ ನೋಡಿ. ಅದು ಕೂಡ ತುಂಬಾ ಚೆನ್ನಾಗಿದೆ. ನಾಲ್ಕು ಬ್ಲೌಸು ಅಂತ ಅನ್ಕೋತೀನಿ ಡಿಸೈನ್ ಮಾಡಿರೋದು. ಒಂದು ವರ್ಕ್ ಮಾಡಿದ್ದೀನಿ, ಮೂರು ಡಿಸೈನ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಅದು ಅದ್ರ ವೀಡಿಯೋನ ಈ ವಿಡಿಯೋದಲ್ಲೇ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದರೆ ನೋಡಿ, ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ ನಾನು ಕೂಡ. ಅವರು ಕೂಡ ತುಂಬ ಇಷ್ಟಪಟ್ಟರು. ನಿಮಗೂ ಎಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಲ್ಲ ವೀಡಿಯೋಸ್ನ ನೋಡಿ ನನಗೂ ಸಪೋರ್ಟ್ ಮಾಡಿ. ಹೀಗೆ ನಾನು ವೀಡಿಯೋಸ್ ಮಾಡಾಕ್ತೀನಿ. ನೋಡಿ, ಇವಾಗ ನಾನು ಸ್ಲೀವ್ಸಿಗೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡೆ. ನೀಟಾಗಿ ಒಂದು ಸಲ ಇಲ್ಲ ಎರಡು ಸಲ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಒಳಗಡೆ ಬಟ್ಟೆ ನೀಟಾಗಿ ಫೋಲ್ಡ್ ಆಗಿಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಂಡು ನೋಡಿ, ಈ ರೀತಿಯಾಗಿ ಸುತ್ತಳತೆಯೂ ಕೂಡ ನೀಟಾಗಿ ಇಟ್ಕೊತಿದ್ದೀನಿ. ಲೆಂತು ಕೂಡ ಕರೆಕ್ಟಾಗಿದೆಯಾ ಎಲ್ಲದನ್ನೂ ಈ ರೀತಿ ನೀಟಾಗಿ ಕೈಯಲ್ಲಿ ಸರಿ ಮಾಡಿಕೊಂಡು ಇವಾಗ ನೀಟಾಗಿ ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಹೊಲ್ಗೆಗೆ ಮಾರ್ಕ್ ಮಾಡ್ಕೋತೀನಿ. ವಿಡ್ತ್ ಮಾತ್ರ, ತೋಳಿನ ಸುತ್ತಳತೆ ಮಾತ್ರ ಎಷ್ಟಿದೆ ಅಷ್ಟೇ ಮಾರ್ಕ್ ಮಾಡಿಕೊಂಡೆ. ಆರ್ಮೋಲ್ ಡೌನು ಮತ್ತು ಸ್ಲೀವ್ಸ್ ಲೆಂತು ಎರಡಕ್ಕೂ ಕೂಡ ಎರಡೆರಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಿರ್ಬೋದು. ಎರಡೆರಡು ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಒಂದೊಂದು ಅರ್ಧ ಇಂಚು ಉದ್ದಾನ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಇಂಚು ಎಕ್ಸ್ಟ್ರಾ ಹೊಲ್ಗೆಗೆ ಅಂತ ಬಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ನೀಟಾಗಿ ಈ ರೀತಿ ಶೇಪ್ನ ಕೊಟ್ಕೋತೀನಿ.
ನೋಡಿ, ಈ ರೀತಿ ನೀಟಾಗಿ ಶೇಪ್ನ ಕೊಟ್ಕೋತೀನಿ. ಆದಷ್ಟು ಬ್ಲೌಸ್ ಕಟ್ಟಿಂಗ್ ವಿಡಿಯೋನ ತುಂಬ ವಿಡಿಯೋನ ಹಾಕಿದ್ದೀನಿ. ಆದರೆ ಯಾ ಇದನ್ನು ಯಾಕೆ ಹಾಕ್ತಿದ್ದೀನಿ ಅಂದರೆ ಈ ರೀತಿ ನಾರ್ಮಲ್ ಬ್ಲೌಸು ಮತ್ತು ವರ್ಕ್ ಬ್ಲೌಸು ಎರಡನ್ನೂ ಒಟ್ಟಿಗೆ ಕಟ್ ಮಾಡ್ಬೋದು, ಬೋಟ್ ನೆಕ್ ಬ್ಲೌಸ್ ಕೂಡ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಡಿಸೈನ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಾಕ್ತೀನಿ. ಮತ್ತು ತುಂಬ ಜನ ಕೇಳ್ತಿದ್ರಿ, ನೀವು ಡಿಸೈನ್ಸು ಎಲ್ಲ ಚೆನ್ನಾಗಿ ಸ್ಟಿಚ್ ಮಾಡ್ದಿರಾ, ನಮಗೂ ಕೂಡ ಹಾಕಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋನ ಹಾಕ್ತಿದ್ದೀನಿ. ಈ ವಿಡಿಯೋನ ಎಷ್ಟು ಜನ ನೋಡ್ತೀರಾ, ಎಷ್ಟು ಶೇರ್ ಮಾಡ್ತೀರಾ, ಎಷ್ಟು ಲೈಕ್ ಕೊಡ್ತೀರಾ, ಅದ್ರ ಮೇಲೆ ಡಿಪೆಂಡಾಗಿ ನಾನು ಕೂಡ ಈ ವಿಡಿಯೋಸ್ನ ಮಾಡಾಕ್ತೀನಿ. ನೋಡಿ, ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿಕೊಂಡು ಚುಟ್ಕನೆಲ್ಲ ಹೊಡ್ಕೊಂಡೆ, ಎರಡು ಇಂಚ್ ಎಕ್ಸ್ಟ್ರಾ ಇಟ್ಬಿಟ್ಟಿದ್ದೀನಿ ಅಲ್ಲಿಗೆ ಮಧ್ಯ. ಈ ರೀತಿ ಸೆಂಟ್ರಿಗೂ ಕೂಡ ಒಂದು ಮ್ಯಾಶ್ ಹೊಡ್ಕೊಂಡು ಫ್ರಂಟ್ ಶೇಪ್ನು ಕೂಡ ನೀಟಾಗಿ ಕೊಟ್ಕೊಂಡು ಬಿಡ್ತೀನಿ ಕಟಿಂಗ್ ಮಾಡಬೇಕಾದ್ರೇ. ಕೆಲವೊಂದಷ್ಟು ಡಿಸೈನ್ ಬ್ಲೌಸ್ಗಳಿಗೆ ನನಗೆ ಬೇಕು ಒಂದು ಡಿ ಸ್ಲೀವ್ಸ್ ಎಲ್ಲ ಡಿಸೈನ್ ಮಾಡುವಂಥದ್ದಕ್ಕೆ ಮತ್ತು ಬಫ್ ಸ್ಲೀವ್ಸಿಗೆಲ್ಲ ನಾನು ಮೊದಲಿಗೆ ಶೇಪ್ ಕೊಟ್ಕೊ ಕೆಲವೊಂದಕ್ಕೆ ಕಟ್ಟಿಂಗ್ ಮಾಡಬೇಕಾದ್ರೆ ಕೊಟ್ಕೊಳ್ಳಲ್ಲ, ಸ್ಟಿಚಿಂಗ್ ಮಾಡಬೇಕಾದ್ರೆ ಶೇಪ್ನ ಕೊಟ್ಕೋತೀನಿ. ಇವಾಗ ನೋಡಿ, ನೀಟಾಗಿ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡೆ. ಇವಾಗ ನಾನು ಇದನ್ನೆಲ್ಲ ಬಾಕ್ಸ್ ಪಟ್ಟಿಗೆ ಅಂತ ಸಣ್ಣ ಪುಟ್ಟ ಪೀಸ್ನೆಲ್ಲ ಬಾಕ್ಸ್ ಪಟ್ಟಿಗೆ ಅಂತ ಎತ್ತಿ ಇಟ್ಕೊಡ್ತೀನಿ. ಇವಾಗ ಮೇಲ್ಗಡೆ ಕ್ಲಾತ್ನ ಕಟ್ ಮಾಡ್ತೀನಿ. ನೋಡಿ, ಇವಾಗ ಮೇಲ್ಗಡೆ ಕ್ಲಾತ್ನ ಕಟ್ ಮಾಡ್ತಿದ್ದೀನಿ. ಆದಷ್ಟು ವೀಡಿಯೋನ ಫಾಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಯಾಕೆಂದರೆ ಲೆಂತಿ ಆದರೆ ವೀಡಿಯೋ ಯಾರೂ ನೋಡಲ್ಲ, ಅದಕ್ಕೋಸ್ಕರ ಈ ರೀತಿ ಇಟ್ಕೋತಿದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಮಧ್ಯ ಸೆಂಟ್ರಿಗೆ ನೀಟಾಗಿ ಮಾರ್ಕೆಲ್ಲ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ನೀಟಾಗಿ ಸೆಂಟ್ರ್ ಪಾಯಿಂಟ್ನ ನೀಟಾಗಿ ಕೂರಿಸ್ಕೋಬೇಕು. ನಾವು ನೆಕ್ಕದು ಸೆಂಟ್ರು ನೀಟಾಗಿ ಬಂದರೆ ಬಾಕಿದೆಲ್ಲ ಕರೆಕ್ಟಾಗಿರುತ್ತೆ. ಇವಾಗ ನೋಡಿ, ತೋಳು ಕೂಡ ಅಷ್ಟೇ ನೀಟಾಗಿ ಸೆಂಟ್ರಿಗೆ ಕೂರಿಸ್ಕೋಬೇಕು ಡಿಸೈನ್ನ. ಆ ರೀತಿ ಕೂರಿಸ್ಕೊಂಡು ಕಟ್ ಮಾಡಿದ್ರೆ ಆಯಿತು. ನೀಟಾಗಿ ಎಕ್ಸ್ಟ್ರಾ ಬಟ್ಟೆನ ಸ್ವಲ್ಪ ಸ್ವಲ್ಪ ಬಿಟ್ಕೊಂಡಿದ್ದೀನಿ. ಇದು ಫ್ರಂಟು ಕೂಡ ಅಷ್ಟೇ ನೆಕ್ಕೆಲ್ಲ ಕರೆಕ್ಟಾಗಿ ಬರುತ್ತಾ ಅಂತ ನೋಡಿಕೊಂಡು ಅದನ್ನೆಲ್ಲ ಸೆಂಟ್ರಿಗೆ ಕರೆಕ್ಟಾಗಿ ಬರುತ್ತಾ ಅಂತ ಪಾಯಿಂಟ್ ಮಾಡಿಕೊಂಡ್ರೆ ಆಯಿತು. ಅದು ಬಿಟ್ಟರೆ ಇನ್ಯಾವುದೇ ರೀತಿ ತೊಂದರೆ ಇರೋಲ್ಲ. ವರ್ಕ್ ಬ್ಲೌಸಲ್ಲೂ ಕೂಡ ನೀಟಾಗಿ ಇವಾಗ ಎಕ್ಸ್ಟ್ರಾ ಇದನ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಬೆಲ್ಟ್ ಪಟ್ಟಿಗೂ ಕೂಡ ಕಟ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಇಟ್ಕೊಂಡು ಬೆಲ್ಟ್ ಪಟ್ಟಿಗೂ ಕೂಡ ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೀಟಾಗಿ ಈ ರೀತಿ ಕಟ್ ಮಾಡಿ ನೀಟಾಗಿ ಅದನ್ನು ಈ ರೀತಿ ರೋಲ್ ಮಾಡಿ ಇಟ್ಕೊಂಡ್ರೆ ನನಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಎಕ್ಸ್ಟ್ರಾ ಡಿಸೈನಿಗೂ ಕೂಡ ಈ ರೀತಿ ಸೀರೆ ಬಟ್ಟೆನ ಸ್ವಲ್ಪ ತೊಗೊಂಡಿರ್ತೀನಿ ಇರಲಿ ಅಂತ, ದಾರ ಗೀರ ಮಾಡೋದಕ್ಕೆ ಬೇಕಾಗತ್ತೆ ಅಂತ. ನೋಡಿ, ಇದನ್ನು ಕೂಡ ನೆಕ್ನ ನಾನು ಆವಾಗಲೇ ಹೇಳ್ದಾಗೆ ಕಟ್ ಮಾಡಿಲ್ಲ. ನಾನು ಸ್ಟಿಚ್ ಮಾಡಬೇಕಾದ್ರೆ ಯಾವ ರೀತಿ ಡಿಸೈನ್ ಮಾಡ್ತೀನೋ ಅದ್ರ ಮೇಲೆ ಡಿಪೆಂಡಾಗಿ ಕಟ್ ಮಾಡ್ಕೋತೀನಿ. ಇಲ್ಲ ಇದೇ ರೀತಿ ಡಿಸೈನ್ ಮಾಡಬೇಕು ಅನ್ನೋ ಆಗಿದೆ ಈ ರೀತಿ ಕಟ್ ಮಾಡುವಾಗಲೇ ಕೂಡ ಕಟ್ ಮಾಡ್ಕೋತೀನಿ. ಇದಕ್ಕೆ ಯಾವ ರೀತಿ ಡಿಸೈನ್ ಮಾಡಬೇಕು ಅಂತ ಇನ್ನೂ ನನಗೆ ಗೊತ್ತಿಲ್ಲ, ನನ್ನ ಕಸ್ಟಮರು ನನಗೇನೆ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅಂತ ಕಟ್ ಮಾಡ್ಕೊ ಯಾವ ರೀತಿ ಡಿಸೈನ್ ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ, ಅದಕ್ಕೋಸ್ಕರ ಕಟ್ ಮಾಡ್ಕೊಳ್ಳಿಲ್ಲ. ಆದರೆ ಈ ವಿಡಿಯೋನ ನಾನು ಆಲ್ರೆಡಿ ಹಾಕಿದ್ದೀನಿ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ, ಅದನ್ನು ಕೂಡ ನೋಡಿ. ಈ ವಿಡಿಯೋನೂ ಕೂಡ ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್.